ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ತಸ್ಮಿಯಾ ಮೊಹಮ್ಮದ್ ಅಲಿ ಅಗಸಿಮನಿ. ನಮ್ಮ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ಚಟುವಟಿಕೆಯಲ್ಲಿ ನಾನು ಮೂರು ಚಟುವಟಿಕೆಗಳನ್ನು ಒಂದೇ ಮಾದರಿಯಲ್ಲಿ ತೋರಿಸುತ್ತಿದ್ದೇನೆ. ಮೊದಲನೆಯದಾಗಿ ವಿದ್ಯುತ್ ಮಂಡಲ, ಎರಡನೆಯದಾಗಿ ರೋಧಕಗಳ ಸರಣಿ ಜೋಡಣೆ, ಮೂರನೆಯದಾಗಿ ಬಹು ಪ್ರತಿಫಲನಕ್ಕೆ ಸಂಬಂಧಿಸಿದಂತೆ ಅಂತ್ಯಗೊಳ್ಳದ ರಸ್ತೆ ಅಂದರೆ ಇನ್ಫಿನಿಟಿ ರೋಡ್. ಮೊದಲನೆಯದಾಗಿ ಈ ಮಾದರಿಯ ಮೇಲ್ಭಾಗದಲ್ಲಿ ವಿದ್ಯುತ್ ಮಂಡಲವಿದೆ. ಇದರಲ್ಲಿ ಒಂದು ಎಲ್ಇಡಿ ಬಲ್ಬ್ ಅನ್ನು ಮಾದರಿಯ ಒಳಗೆ ಬೆಳಕನ್ನು ಪಡೆಯಲು ಅಳವಡಿಸಲಾಗಿದೆ. ವಿದ್ಯುತ್ ಬಲ್ಬ್ನ ಧನ ತುದಿಗೆ ಬಲ್ಬ್ ಹಾಳಾಗುವುದನ್ನು ತಡೆಯಲು ನೂರು ಓಮ್ನ ಒಂದು ರೋಧವನ್ನು ಅಳವಡಿಸಲಾಗಿದೆ. ನಂತರ ವಾಹಕ ತಂತಿಯ ಮೂಲಕ ಸ್ವಿಚ್ಗೆ ಜೋಡಿಸಲಾಗಿದೆ. ಸ್ವಿಚ್ನ ಇನ್ನೊಂದು ಭಾಗದಿಂದ ಒಂಬತ್ತು ವೋಲ್ಟ್ ಬ್ಯಾಟರಿಗೆ, ಬ್ಯಾಟರಿಯಿಂದ ಬಲ್ಬ್ನ ಋಣ ತುದಿಗೆ ಜೋಡಿಸಿ ವಿದ್ಯುತ್ ಮಂಡಲವನ್ನು ಪೂರ್ಣಗೊಳಿಸುವುದರಿಂದ ಮಾದರಿಯ ಒಳಗಿನ ಎಲ್ಇಡಿ ಬಲ್ಬ್ ಅನ್ನು ಎಲ್ಇಡಿ ಬಲ್ಬ್ ಹತ್ತಿಕೊಂಡಿರುತ್ತದೆ. ಎರಡನೆಯದಾಗಿ ರೋಧಕಗಳ ಸರಣಿ ಜೋಡಣೆ. ಇದರಲ್ಲಿ ನಾಲ್ಕು ಹಸಿರು ಬಣ್ಣದ ಎಲ್ಇಡಿ ಬಲ್ಬ್ಗಳನ್ನು ರಸ್ತೆಯ ಮಧ್ಯದಲ್ಲಿ ಅಳವಡಿಸಲಾಗಿದೆ. ಇವುಗಳನ್ನು ನಾನು ರೋಧಗಳೆಂದು ಕರೆಯಬಹುದು. ಹೊರಭಾಗದಲ್ಲಿ ಈ ರೋಧವನ್ನು ಒಂದನೆಯ ರೋಧದ ಧನ ತುದಿಯನ್ನು ಎರಡನೇ ರೋಧದ ಋಣ ತುದಿಗೆ, ಎರಡನೇ ರೋಧದ ಧನ ತುದಿಯನ್ನು ಮೂರನೇ ರೋಧದ ಋಣ ತುದಿಗೆ, ಮೂರನೇ ರೋಧದ ಧನ ತುದಿಯನ್ನು ನಾಲ್ಕನೇ ರೋಧದ ಧನ ತುದಿಯನ್ನು ಸ್ವಿಚ್ಗೆ, ಸ್ವಿಚ್ನಿಂದ ಒಂಬತ್ತು ವೋಲ್ಟ್ನ ಬ್ಯಾಟರಿಗೆ ಜೋಡಿಸಲಾಗಿದೆ. ಒಂದನೇ ರೋಧದ ಋಣ ತುದಿಯಿಂದ ವಾಹಕ ತಂತಿಯನ್ನು ನೇರವಾಗಿ ಒಂಬತ್ತು ವೋಲ್ಟ್ನ ಬ್ಯಾಟರಿಗೆ ಜೋಡಿಸಲಾಗಿದೆ. ಈ ರೀತಿಯ ಜೋಡಣೆಯನ್ನು ಸರಣಿ ಜೋಡಣೆ ಎನ್ನುವರು. ಈ ಮಾದರಿಯ ಮೂರನೇ ವಿಶೇಷವೇನೆಂದರೆ ಬಹು ಪ್ರತಿಫಲನಗಳನ್ನು ಉಂಟು ಮಾಡುವಿಕೆ. ಈ ಮಾದರಿಯ ಎರಡೂ ಬದಿಯಲ್ಲಿ ಸಮತಲ ದರ್ಪಣಗಳನ್ನು ಅಳವಡಿಸಿ ಅವುಗಳ ಮಧ್ಯದಲ್ಲಿ ರಸ್ತೆ ಮತ್ತು ಎರಡು ಬದಿಗಳಲ್ಲಿ ಪರಿಸರ ಚಿತ್ರವನ್ನು ಅಳವಡಿಸಲಾಗಿದೆ. ಒಂದು ಬದಿಯ ದರ್ಪಣದ ರಂಧ್ರದ ಮೂಲಕ ನೋಡಿದಾಗ ಬಹು ಪ್ರತಿಫಲನದ ಕಾರಣದಿಂದ ಅಂತ್ಯಗೊಳ್ಳದ ರಸ್ತೆ ಅಥವಾ ಇನ್ಫಿನಿಟಿ ರೋಡ್ ಕಾಣಿಸುತ್ತದೆ. ಧನ್ಯವಾದಗಳು.